ನನ್ನ ಹೆಸರು ಗಜಲಿಂಗ್ ಚಂದ್ರಕಾಂತ್ ಸಂಕನು. ಸಂಗೊಳ್ಳಿ ರಾಯಣ್ಣ ಸಾಂಗ್. ಗಂಡ ಬೆಳಗಾವಿ ಜಿಲ್ಲಾದಾಗ ಬೈಲ್ ಹೊಂಗಲ್ ತಾಲೂಕು ಪೈಕಿ ಸಂಗೋಳ್ ಒಂದು ಸಣ್ಣ ಹಳ್ಳಿ ಕಿತ್ತೂರು ನಾಡಾಗ ರಾಯನ್ ಹುಟ್ಟಿ ಬಂದು ರೋಗಣ್ಣವರ ಮನಿಯಾಗ ಮಹಾತಾಯಿ ಕೆಂಚವ್ವನ ಹೊಟ್ಯಾಗ. ಗಂಡ ಬೆಳಗಾವಿ ಜಿಲ್ಲಾದಾಗ ಬೈಲ್ ಹೊಂಗಲ್ ತಾಲೂಕು ಪೈಕಿ ಸಂಗೋಳ್ ಒಂದು ಸಣ್ಣ ಕಿತ್ತೂರು ನಾಡಾಗ ರಾಯನ್ ಹುಟ್ಟಿ ಬಂದು ರೋಗಣ್ಣವರ ಮನಿಯಾಗ ಮಹಾತಾಯಿ ಕೆಂಚವ್ವನ ಹೊಟ್ಯಾಗ. ಜಾತಿ ಲಿಂಗರಾಯನ ಕುರುಬನುವಾಗ ವಾಲಿ ಕಾರ್ಕಿ ಅವರ ವಂಶಕ್ಕಾಗ. ಜಾತಿ ಲಿಂಗರಾಯನ ಕುರುಬನುವಾಗ ವಾಲಿ ಕಾರ್ಕಿ ಅವರ ವಂಶಕ್ಕಾಗ. ಸಂಗೊಳ್ಳಿ ಕುಲಕರ್ಣಿಕಿ ಇತ್ತೋ ಬಾಳಣ್ಣ ಗಾಗ ಬ್ರಿಟಿಷರ ಬ ದೇಶದ ಮ್ಯಾಗ. ಸಂಗೊಳ್ಳಿ ಕುಲಕರ್ಣಿಕಿ ಇತ್ತೋ ಬಾಳಣ್ಣ ಗಾಗ ಬ್ರಿಟಿಷರ ಬಂದಾರೋ ದೇಶದ ಮ್ಯಾಗ. ಮಲ್ಲಪ್ರಭಾ ನದಿಯಾಗ ಕುಲಕರ್ಣಿ ಬಾಳಣ್ಣ ಜಳಕ ಮಾಡಿ ನಿಂತಿದ್ದು ದಂಡಿ ಮ್ಯಾಲ. ಮೈಲಿಗೆ ಮಗದ ಕೊಡುವಂತನ ರಾಯಣ್ಣಾಗ. ಉಡಿಯ ಕೇಳಿ ಗುಟ್ಗ ಹೊಡೆದ ರಾಯಣ್ಣಾಗ. ಉಡಿಯ ಕೇಳಿ ಗುಟ್ಗ ಹೊಡೆದ ರಾಯಣ್ಣಾಗ. ಸಿಟ್ಟು ಗೆದ್ದ ಸೊಡ್ಡ ಹೊಡೆದ ಅಗಸ್ರಾವಣ್ಣಲ್ಲೋನ ಏನಂತಿ ಹೇಳೋ ಬಾಳ ಈಗಿಂದೀಗ. ಸಿಟ್ಟು ಎದ್ದ ಸೊಡ್ಡ ಹೊಡೆದ ಅಗಸ್ರಾವಣ್ಣಲ್ಲೋನ ಏನಂತಿ ಹೇಳೋ ಬಾಳ ಈಗಿಂದೀಗ. ನೀರು ಬಿಟ್ಟ ದಂಡಿ ಮೇಲ ಜಿಗದ್ ಬಂದ ಹುಲಿ, ಕುದುರೆ ಬಿಟ್ಟ ಕುಲಕರ್ಣಿ ಓಡಿದ ಬಲ್ಲಂಗ. ನೀರು ಬಿಟ್ಟ ಮ್ಯಾಲ ಜಿಗದ್ ಬಂದ ಹುಲಿ, ಕುದುರೆ ಬಿಟ್ಟ ಕುಲಕರ್ಣಿ ಓಡಿದ ಬಲ್ಲಂಗ. ಕುರ ಕುಲಕರ್ಣಿ ಬಾಳನ ಸಂಪಗಾವಿ ಸುಬೇದಾರ್ ದೊಣ್ಣೆ ಹೇಳ್ತಾನಾಗ ಒಳಗಿಂದ ಒಳಗ. ಗಂಡ ಹುಲಿ ಹುಟ್ಟಿದ್ರಪ್ಪ ಕಿತ್ತೂರು ನಾಡಾಗ, ಸುಮ್ಮನೆ ಕೊಡ್ತಾರ ನಮ್ಮ ಜೀವ ಹುಲಿ ಬಾಯಾಗ. ಮೋಸದಿಂದ ರಾಯಣ ಕರ್ಸಿ ಜೈಲದೊಳಗಿಡ್ಸಿ ಮೀಸಿ ತಿರುವಿ ಎಂ ಕೆಲ ಬರ್ತಾರ ಸಂಗೊಳ್ಳಿ ಊರಾಗ. ದುಷ್ಟತನ ಹಚ್ಚಿ ಬರ್ಸಿ ಕೆಂಚತಾಯಿನ ಚೌಡಿ ಕಲ್ಲ ವರ್ಷಿ ನಿಂದರ್ಸ್ಯಾರೋ ದುಬ್ಬದ ಮ್ಯಾಗ. ದುಷ್ಟತನ ಹಚ್ಚಿ ಬರ್ಸಿ ಕೆಂಚತಾಯಿನ ಚೌಡಿ ಕಲ್ಲ ವರ್ಷಿ ನಿಂದರ್ಸ್ಯಾರೋ ದುಬ್ಬದ ಮ್ಯಾಗ. ದುಬ್ಬದ ಮ್ಯಾಗ ಕಲ್ಲ ಹೊತ್ತ ಕೆಂಚೋ ತಾಯಿ ಹೇಳ, ಗಂಡಸಲ್ಲೋ ಬಾಳ ನೀನು ಕನ್ನಡ ನಾಡಾಗ. ಶೂರತನ ತೋರಿಸ್ತಿದ್ದೆ ಹೆಂಗ ಸುರ್ ಮ್ಯಾಲ. ನನ್ನ ಮಗ ರಾಯ ಬಲ್ಲ ಜೈಲ್ ಬಿಟ್ಟ ಹೊರಗ. ನನ್ನ ಮಗರ ಬಲ್ಲ ಜೈಲ್ ಬಿಟ್ಟ ಹೊರಗ. ಕೆಂಚೋ ತಾಯಿ ಕರುಣ ಕೇಳಿ ಬೆಳವಾಡಿ ವೆಂಕನಗೌಡರು ಕಲ್ಲು ಇಳ್ವಿ ಕಳ್ಸಿದಾರೋ ಚೌಡಿ ಹೊರಗ. ಕೆಂಚೋ ತಾಯಿ ಕರುಣ ಕೇಳಿ ಬೆಳವಾಡಿ ವೆಂಕನಗೌಡ ಕಲ್ಲು ಇಳ್ವಿ ಕಳ್ಸಿದಾರೋ ಚೌಡಿ ಹೊರಗ. ಓಣ್ಯಾಗ ನಿಂತ ಧೀರಳಾಗಿ ಕುಲಕರ್ಣಿ ಹೇಳ್ ಕೆಂಡರುಂಡ ಹಾರ್ಯಾಡ್ಲೋ ಬಾಳೆ ಮ್ಯಾಲ. ಓಣ್ಯಾಗ ನಿಂತ ಗೀರಲಾಗಿ ಕುಲಕರಣಿಗೆ ಚಂಡರುಂಡ ಹಾರ್ಯಾಡ್ಲೋ ಬಾಳೆ ಮ್ಯಾಲ. ಮೂರು ದಿವಸ ಮುಗಿದುವಾಗ ವಿಚಾರ ಬಂತ ಸುಬೇದಾರಗ, ಜಾಮೀನು ಕೊಟ್ರ ರಾಯ ನೀನು ಹೊರಗ. ಕಣ್ಣ ತುಂಬ ನೀರು ಬಂತು ರಾಯಣ್ಣಾಗ. ಯಾರು ಗುರ್ತಾ ಇಲ್ರಿ ನಮಗೀ ಊರಾಗ, ಯಾರು ಗುರ್ತಾ ಇಲ್ರಿ ನಮಗೀ ಊರಾಗ. ನೆಲಗೇರಿ ರಂಗನಗೌಡ್ರು ಸಂಪಗಾಂವ್ ಜೈಲಕ ಬಂದ್ ಕಣ್ಣು ಚೂಟಿ ಸನ್ನಿ ಮಾಡ್ತಾರ ರಾಯಣ್ಣಾಗ. ನೆಲಗೇರಿ ರಂಗನಗೌಡ್ರು ಸಂಪಗಾಂವ್ ಜೈಲಕ ಆಗ ಕಣ್ಣು ಚೂಟಿ ಸನ್ನಿ ಮಾಡ್ತಾರ ರಾಯಣ್ಣಾಗ. ಗೌಡ್ರು ಜಾಮೀನು ಕೊಟ್ರ ರಾಯ ಜೈಲ್ ಬಿಟ್ಟ ಹೊರಗ ಲಡಾಯಿ ಮಾಡಕ್ ಕೈಯಾರದು ಆಗಿಂದಾಗ. ಗೌಡ್ರು ಜಾಮೀನು ಕೊಟ್ಟ ರಾಯ ಜೈಲ್ ಬಿಟ್ಟ ಹೊರಗ ಲಡಾಯಿ ಮಾಡಕ್ ಕೈಯಾರದು ಆಗಿಂದಾಗ. ಬೆಳವಾಡಿ ಒಡ್ರಿ ಎಲ್ಲ ಗೋದಳ್ಳಿ ಗಜವೀರ ಬಂಟರಾಯ ಕೂಡ್ಯಾರಾಗ ಕಾಕೇರ್ಯಾಗ. ಕೈ ಮುಗದ ಬೇಡ್ತಾರೋ ಬಿಷ್ಟಮ್ಮಗ. ರುದ್ರಥರ ಧಾತೋ ತಾಯಿ ನಾವು ಇನ್ಮ್ಯಾಲ, ರುದ್ರಥರ ದಾತೋ ತಾಯಿ ನಾವು ಇನ್ಮ್ಯಾಲ. ಸಂಪಗಾವಿ ಜೈಲು ಮುರ್ದ ಬೀಡಿ ಜೈಲಕ ಬೆಂಕಿ ಹಚ್ಚು ಒಳವಳಿ ಬರ್ತಾರ ಹುಲಿ ಸಂಗೊಳ್ಳಿ ಊರಾಗ. ಸಂಪಗಾವಿ ಜೈಲು ಮುರ್ದ ಬೀಡಿ ಜೈಲಕ ಬೆಂಕಿ ಹಚ್ಚು ಒಳವಳಿ ಬೆಕ್ಕಿನ ಮರಿ ಹಂಗ ಬೆಂಕಿ ಬಿದ್ದಿತ್ತೋ ಇಂಗ್ಲೀಷರ ಅರಸಾಗ. ನೆಗಣಾಂಕನ ಗೌಡ್ರ ಕರ್ಸ್ಯಾರ ಆಗಿಂದಾಗ. ಬಂಟರಾಯನ್ ಹಿಡ್ಕೊಡ್ಬೇಕ್ರಿ ನೀವು ನಮಗ, ಸಾಕಷ್ಟು ನಾಮ ಕೊಡತ್ಯಾವ್ರಿ ನಾವು ನಿಮಗ, ಸಾಕಷ್ಟು ನಾಮ ಕೊಡತ್ಯಾವ್ರಿ ನಾವು ನಿಮಗ. ಸೈನ್ಯ ಬಂತು ದೋರಿ ಹಳ ರಾಯಣ್ಣನ ಸೆರೆ ಹಿಡಿದು ಮುತ್ತಿಗೆ ಹಾಕಿ ಹಿಡಿದ್ರು ರಾಯಣ್ಣ ಹೃದಯ ಹೊಂಡದಕ. ಸೈನ್ಯ ಬಂತು ದೌರಿ ಹಳಕ ರಾಯಣ್ಣನ ಸೆರೆ ಹಿಡಿದು ಮುತ್ತಿಗೆ ಹಾಕಿ ಹಿಡಿದ್ರು ರಾಯಣ್ಣ ಹೃದಯ ಹೊಂಡದಕ. ದೇಶದೊಳು ನಾರಿಂದ ಮಾತುಗುರುವಿನ ಕೃಪೆಯಿಂದ ಬಸವರಾಜ ಕವಿ ಮಾಡಿ ಹಾಡ್ಯಾನ ಕಡ್ಕ. ದೇಶದೊಳು ನಾರಿಂದ್ರ ಮಾತುಗುರುವಿನ ಕೃಪೆ ಬಸವರಾಜ ಕವಿ ಮಾಡಿ ಹಾಡ್ಯಾನ ಕಡ್ಕ. ಗಂಡ ಬೆಳಗಾವ್ ಜಿಲ್ಲಾದಾಗ ಬೈಲ್ ಹೊಂಗಲ್ ತಾಲೂಕು ಪೈಕಿ ಸಂಗೊಳ್ ಸಣ್ಣ ಹಳ್ಳಿ ಕಿತ್ತೂರು ನಾಡಾಗ ರಾಯನ್ ಹುಟ್ಟಿ ಬಂದೋರು ಗಣ್ಣವರ ಮನಿಯಾಗ, ಮಹಾತಾಯಿ ಕೆಂಚವನ ಹೊಟ್ಯಾಗ. ಗಂಡ ಬೆಳಗಾವ್ ಜಿಲ್ಲಾದಾಗ ಬೈಲ್ ಹೊಂಗಲ್ ತಾಲೂಕು ಪೈಕಿ ಸಂಗೋಳು ಸಣ್ಣ ಹಳ್ಳಿ ಕಿತ್ತೂರು ನಾಡಾಗ ರಾಯನ್ ಹುಟ್ಟಿ ಬಂದೋರು ಗಂಡ ಬ್ರಾಹ್ಮಣಿಯಾಗ, ಮಹಾತಾಯಿ ಕೆಂಚವನ ಹೊಟ್ಯಾಗ. ಗಂಡ ಬೆಳಗಾವ್ ಜಿಲ್ಲಾದಾಗ ಬೈಲ್ ಹೊಂಗಲ್ ತಾಲೂಕು ಪೈಕಿ ಸಂಗೋಳ ಸಣ್ಣ ಹಳ್ಳಿ ಕಿತ್ತೂರು ನಾಡಾಗ ರಾಯನ್ ಹುಟ್ಟಿ ಬಂದೋರು ಗಣ್ಣವರ ಮನಿಯಾಗ, ಮಹಾತಾಯಿ ಕೆಂಚವನ ಹೊಟ್ಯಾಗ. ಧನ್ಯವಾದ.